ಗ್ರಾಮದ ಅಭಿವೃದ್ಧಿ ವಿಚಾರದಲ್ಲಿ ಮೂವತ್ತು ವರ್ಷಗಳ ನಂತರ ನಮ್ಮ ಗ್ರಾಮಕ್ಕೆ ರಸ್ತೆ ಕಂಡಿದ್ದು ಅದರ ಬಗ್ಗೆ ರಾಜಕೀಯ ಮಾಡುತ್ತಿರುವುದು ಇದರಲ್ಲಿ ರಾಜಕೀಯ ಬೇಡ ಎಂದು ಗ್ರಾಮಸ್ಥರು ಮನವಿ ಮಾಡಿದರು. ಬೇಲೂರು ತಾಲೂಕಿನ ಚಿಕ್ಕಬಿಕ್ಕೋಡು ಗ್ರಾಮದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಯಾವುದೇ ರಸ್ತೆ ಅಭಿವೃದ್ಧಿಯಾಗದೆ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ನಮ್ಮ ಗ್ರಾಮ ಕುಂಠಿತವಾಗಿತ್ತು. ಆದರೆ ಈಗ ಶಾಸಕ ಎಚ್ ಕೆ ಸುರೇಶ್ ಅವರು ಅನುದಾನವನ್ನು ಬಿಡುಗಡೆ ಮಾಡಿ ಚುನಾವಣೆ ಪೂರ್ವದಲ್ಲಿ ಹೇಳಿದ ಮಾತನ್ನು ಉಳಿಸಿಕೊಂಡಿದ್ದಾರೆ. ಆದರೆ ಇಲ್ಲಿ ಕೆಲವರು ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಜನರನ್ನು ಸುಳ್ಳು ಮಾಹಿತಿ ನೀಡುವ ಮೂಲಕ ರಸ್ತೆ ವಿಚಾರದಲ್ಲಿ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಈಗಾಗಲೇ ಕಾಂಕ್ರೀಟ್ ರಸ್ತೆ ಗುಣಮಟ್ಟದಲ್ಲಿ ಮಾಡಿದ್ದು, ಇನ್ನು ಉಳಿದಿರುವಂತಹ ರಸ್ತೆಯನ್ನು ಮಾಡಿಕೊಡುವುದಾಗಿ ಭರವಸೆ ನೀಡಿರುವುದಲ್ಲದೆ ವಿದ್ಯುತ್ ಹಾಗೂ ಬಾಕ್ಸ್ ಚರಂಡಿ, ದೇವಾಲಯಕ್ಕೆ ಹೆಚ್ಚಿನ ಅನುದಾನ ನೀಡುವುದಾಗಿ ಭರವಸೆ ನೀಡಿದ್ದು, ಈ ರಸ್ತೆ ಕಾಮಗಾರಿ ಕುರಿತಾಗಿ ಕೆಲವು ಕಾಂಗ್ರೆಸ್ ಮುಖಂಡರು ಮಾಡಿರುವ ಆರೋಪಗಳು ಇದು ಸುಳ್ಳು ಮತ್ತು ರಾಜಕೀಯ ಪ್ರೇರಿತವಾಗಿದೆ ಎಂದು ಸ್ಪಷ್ಟಪಡಿಸಿದ ಗ್ರಾಮಸ್ಥರು, ಈ ಭಾಗದ ವೃದ್ಧರು, ಮಕ್ಕಳಿಗೆ, ವಾಹನ ಸವಾರರಿಗೆ ಸಂಚರಿಸಲು ತುಂಬಾ ತೊಂದರೆಯಾಗಿತ್ತು. ಇದನ್ನು ಮನಗಂಡು ಶಾಸಕರು ಉತ್ತಮ ರಸ್ತೆ ಮಾಡಿಕೊಟ್ಟಿದ್ದಾರೆ. ಕೆಲವರು ಇದರ ಬಗ್ಗೆ ಯಾವುದೇ ಮಾಹಿತಿ ನೀಡುವ ಸಂದರ್ಭದಲ್ಲಿ ಗ್ರಾಮಸ್ಥರನ್ನು ವಿಚಾರಿಸಿ ಅದರ ಬಗ್ಗೆ ಪ್ರಚಾರ ಮಾಡಬೇಕು. ಆದರೆ ಅವರ ವೈಯಕ್ತಿಕ ವಿಷಯಕ್ಕೆ ಗ್ರಾಮದ ಅಭಿವೃದ್ಧಿಗೆ ರಾಜಕೀಯ ತರುವುದು ಸಲ್ಲ. ಈ ಗ್ರಾಮಕ್ಕೆ ಹತ್ತು ಹಲವಾರು ಮೂಲಭೂತ ಸೌಕರ್ಯಗಳು ಬೇಕಿದ್ದು ಅದನ್ನು ಯಾರೇ ಮಾಡಿಕೊಟ್ಟರೂ ಅದನ್ನು ಗೌರವಿಸುವ ಕೆಲಸ ಮಾಡುತ್ತೇವೆ. ಆದರೆ ಇಲ್ಲಿ ರಾಜಕೀಯ ಮಾಡಲು ನಮ್ಮ ಗ್ರಾಮದ ಹೆಸರನ್ನು ಬಳಸಬೇಡಿ ಎಂದರಲ್ಲದೆ ಉಳಿದಿರುವ ಕಾಮಗಾರಿಯನ್ನು ಶೀಘ್ರವೇ ಮಾಡಿಸುವಂತೆ ಶಾಸಕರ ಬಳಿ ಮನವಿ ಮಾಡಿದ್ದು, ದಯವಿಟ್ಟು ನೀವು ರಾಜಕೀಯ ಮಾಡುವುದಾದರೆ ಈ ಭಾಗದಲ್ಲಿ ಆನೆಗಳ ಕಾಟ ಹೆಚ್ಚಿದ್ದು ಇದರ ಸಮಸ್ಯೆ ಬಗೆಹರಿಸಿ. ಈ ಭಾಗದಲ್ಲಿ ಇರುವವರು ಕೂಲಿ ಕಾರ್ಮಿಕರು ಆಗಿರುವುದರಿಂದ ಜೀವ ಕೈಯಲ್ಲಿ ಹಿಡಿದು ಓಡಾಡುವ ಸ್ಥಿತಿ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಆಯ್ತಾ? ರಾಜಕೀಯ ಅಂತೂ ಯಾರು ಮಾಡೋಕೆ ಹೋಗೋದು ಬೇಡ ಇಲ್ಲಿ. ಈಗ ಅವ್ರ ಪಾರ ಇವ್ರ ಪಾರ ನಾವು ಯಾರು ಕೇಳ್ತಾ ಇಲ್ಲ, ಹೋಗಿಲ್ಲ, ಯಾರ ತಲೂ ಇಸ್ಕೊಂಡು ತಿನ್ನಕ್ಕೆ ಹೋಗಿಲ್ಲ.
ಯಾರ ಪರನೇನು ರಾಜಕೀಯ ಮಾಡೋದು ಬೇಡ,
ಅದು ಊರಿಗೆ ಅವ್ರು ಬಂದಾರೆ, ಗೆದ್ದಿದ್ದಾರೆ, ಊರಿಗೆ ಬಂದು ಮಾಡಿಕೊಡ್ತಿದ್ದಾರೆ. ಅದಕ್ಕೆ ಅದು ಇನ್ನು ನಾವು ಮರಾಕಿ ಮಾಡಕ್ಕೆ ಹೋಗೋಣ ಸರ್.
ರಾಜಕೀಯ ಮಾಡಕ್ ಹೋಗೋದು.
ಆಯ್ತಾ? ಆಯ್ತು ಸುಳ್ಳು ಅವು ಆ ಮಾಹಿತಿ ಅವು ಆ ಮಾಹಿತಿ ಊರೆಲ್ಲ ಆಗುತ್ತೆ.
ಅವರು ಕೆಲವ್ರು ಹೇಳ್ಬೋದು, ಕೆಲವ್ರು ಹೇಳ್ತಾರೆ ಆ ಮಾತುಕತೆ ಅನ್ನೋದು ಊರೇ ಹಾಳಾಗಿ ಹೋಗ್ಬಿಡುತ್ತೆ, ಅವಾಗ ಹಂಗಾಗ್ಬಿಡುತ್ತೆ.
ಆಮೇಲೆ ಮಾಡ ಹಾಂ ಅಷ್ಟೇ ಮಾಡಿ, ಅಷ್ಟೇ ಒಳ್ಳೇದು ಮಾಡಿ.
ಅದಕ್ಕೆ ಯಾವತ್ತೂ ನೀಟಾಗಿ ಏನಿದೆ ಅಷ್ಟು ಮಾತಾಡ್ತಾ ಇದೀವಿ, ಅದು ಲೆಕ್ಕಾಚಾರವಾಗಿ ಅದನ್ನ ವ್ಯವಸ್ಥೆ ಮಾಡಿ ಊರಿಗೆ ಒಂದು ಒಳ್ಳೇದು ಮಾಡಿ.
ಈಗ ರಾಮಂದ್ರ ಕೇಳಿದ್ವಿ, ಇಲ್ಲ ಸಿಮೆಂಟ್ ರೋಡ್ ಐತೆ ನಮ್ಮೂರಿಗೆ. ಈಗ ನೀಟಾಗಿ ಚೆನ್ನಾಗಿ ಹಾಕಿದ್ದಾರೆ, ಮಾಡಿದ್ದಾರೆ.
ಚೆನ್ನಾಗಿ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿವರೆಗೆ ಯಾರು ಎಮ್ ಎಲ್ ಎಗಳಾಗಲಿ ಯಾರು ಆಗಲಿ ತಿರುಗಿ ನೋಡಿರಲ್ಲ. ಹುಲ್ಲಳ್ಳಿ ಸುರೇಶ್ ಅಣ್ಣ ಒಂದು ಗ್ರಾಂಟ್ ಹಾಕಿ ಕೊಟ್ಟಾರೆ, ನೀಟಾಗಿ ಮಾಡಿಸಿದ್ದಾರೆ. ಒಂದು ಬಾಕ್ಸ್ ಸಿಲಿಂಡರ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಗ್ರಾಮವಾಸಿಗಳು. ಕಳಪೆ ಕಾಳು ಮರಿ ಯಾರು ಮಾಡಿಲ್ಲ.
ಅದು ಅಲ್ಲಿ ಎಷ್ಟ್ರ ಹಾಕಿರೋದು, ಅಲ್ಲಿ
ಅದು ಎಷ್ಟ
ಅಲ್ಲಿ ಅದೇ ಆ ಕಡೆ ಎಷ್ಟ ಹಾಕಿರೋದು.
ಎಷ್ಟ್ರ ಹಾಕಿರೋದು
ಅದು ಎಷ್ಟು ಅವ್ರ ಸ್ವಂತ ಸಹಾಯದಿಂದ ಹಾಕಿರೋದು. ಅದು ಪ್ರೀತಿ ಪ್ರೀತಿಯಿಂದ ಹಾಕಿಕೊಟ್ಟಿರೋದು.
ಅವ್ರು ಪ್ರೀತಿಯಿಂದ ಹಾಕಿರೋದು.
ಅದು ನೀರಾವರಿ ಅಲ್ಲಿ ಗ್ರಾಮಸ್ಥ ನೀರು ಕುಡಿಯೋ ಬೋರಲ್ ಬಡ್ಡಿಗೆ ಹಾಕಿರೋದು ಅದು. ಅದು ಬಿಡಿ
ಅವ್ರು ಪೂರ್ತಿ ಇತ್ತು, ಕೊಂಡ್ಕೊಂಡು
ಅಲ್ಲಿ ಬಚ್ಚಾಗಿ ಇತ್ತು, ಹಾಕಿತ್ತು,
ಆಗಿ ಚರಂಡಿ ಆಗಿತ್ತು
ಹಾಕಿರೋದು.
ಸ್ವಲ್ಪ ಅಲ್ಲಿ ಅವ್ರ ಸ್ವಂತ ದುಡ್ಡಲ್ಲಿ
ಅಲ್ಲಿ, ಅದಕ್ಕೆ ಹಾಕಿರೋದು.
ಹಾ, ಆ ಥರ ಹಾಕಿರೋದು.
ಸ್ವಂತ ಹಾಕಿರೋದು.
ಹಾಕಿರೋದು ಅದು ಪ್ರೀತಿ ವಿಶ್ವಾಸದಲ್ಲಿ ಕಾಂಟ್ರಾಕ್ಟರ್ ಹಾಕಿರೋದು ಅದು.
ಒಂದ್ ಸ್ವಲ್ಪ ಹಾಕಿಕೊಡಿ ಅನ್ನೋದಕ್ಕೆ ಅವ್ರು ಹಾಕಿಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮಾರಯ್ಯ, ಗ್ರಾಮಸ್ಥರಾದ ಚಂದ್ರಯ್ಯ, ಹೂವಯ್ಯ, ಈರಪ್ಪ, ಉಮೇಶ್, ಮಲ್ಲೇಶ್, ದೊರೆಯಪ್ಪ, ಮಹೇಶ್, ಪುಟ್ಟಮ್ಮ, ಜಯಮ್ಮ, ಜವರಮ್ಮ ಇತರರು ಇದ್ದರು. Ganesh, T V forty six news Kannada, Belur.
You are watching T V forty-six News Kannada.